ವಿಡಿಯೋನ ಕೊಡಿ ಅಂತ. ಈ ವಿಡಿಯೋದಲ್ಲಿ ನಿಮ್ಮ ಪರೀಕ್ಷೆಗೆ ಬರ್ತಕ್ಕಂಥ 26 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಗ್ರಾಮರಲ್ಲಿ ಯಾವ ಬರ್ತದೆ ಎಲ್ಲ ಕ್ವಶನ್ ಹಾಕಿದ್ದೀನಿ, ಗ್ರಾಮರ್ ವಿಡಿಯೋಗಳನ್ನು ನೋಡಿ. ಓಕೆ, 1 ಮಾರ್ಕ್ ಕ್ವಶನ್ ಹಾಕಿದ್ದೆ. ಇವಾಗ 2 ಮಾರ್ಕು ಮತ್ತು 3 ಮಾರ್ಕು, 2 ಅಂಕದ ಪ್ರಶ್ನೆಗಳು ಮತ್ತು ಕವಿ ಪರಿಚಯಗಳು ಯಾವ ಬರ್ತವೆ ಅನ್ನೋದನ್ನು ಹೇಳಿದ್ದೀನಿ. 26ರಲ್ಲಿ ಖಂಡಿತವಾಗಿ 20 ಮಾರ್ಕ್ಸ್ ಆದರೂ ಬಂದೇ ಬರ್ತವೆ ಮೋಸ್ಟಾಗಿ ನಾವು ನಂಬಿದ್ದೀವಿ. ಏಕೆಂದರೆ ಅದೇ ಥರ ಎಕ್ಸ್ಪರ್ಟ್ಗಳು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಆಧಾರವಾಗಿಟ್ಟುಕೊಂಡು ಕ್ವಶನ್ಸ್ಗಳನ್ನು ಫ್ರೇಮ್ ಮಾಡಿದ್ದಾರೆ. ಆಮೇಲೆ ನೀವೇ ಹೇಳ್ತೀರಿ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತ, ಬಟ್ ಮ್ಯಾಕ್ಸಿಮಮ್ ಬರ್ತವೆ, don't worry. ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ, ಉತ್ತರಗಳನ್ನು ಕಲ್ಕೊಂಡು ಹೋಗಿ, ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ಮತ್ತು 4 ಅಂಕದ ಪ್ರಶ್ನೆಗಳಿಗೆ ವಿಡಿಯೋಗಳನ್ನು ಬೇಕಾದರೆ ಖಂಡಿತವಾಗಿ ತಾವುಗಳು ಕಮೆಂಟಲ್ಲಿ ನಮಗೆ ಬೇಕು ಸರ್ ವಿಡಿಯೋ ಕೊಡಿ ಅಂತ ಹೇಳಿ. ವಿಡಿಯೋ ಇನ್ನೂ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಪಾಸ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ವಿಡಿಯೋ ನೋಡೋದನ್ನು ಮಾತ್ರ ಕಂಟಿನ್ಯೂ ಮಾಡಿ. ಫಸ್ಟ್ ಒನ್, ಲೇಖಕರು ವೂಲ್ವರ್ತ್ ಅಂಗಡಿಯ ವಿಶೇಷತೆಯನ್ನು ಹೇಗೆ ವರ್ಣಿಸಿದ್ದಾರೆ? ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಅರಸನು ಯಶೋಭದ್ರೆಯ ಮನೆಗೆ ಆಗಮಿಸಲು ಕಾರಣವಾದ ಆಶ್ಚರ್ಯಕರವಾದ ವಿಷಯ ಯಾವುದು? ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು? ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ, ಛಲಕ್ಕೆ. ಎಸ್, ಈ ಮಾತು ದುರ್ಯೋಧನ ಹೇಗೆ ವಿವರಿಸಿದ್ದಾನೆ? ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯ ಏನು? ಇನ್ನು ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗಿನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನು ಹೇಳಿದ್ದಾನೆ? ಇನ್ನು ಪೇರಿಯಾರ ಚಳುವಳಿಯ ಮುಖ್ಯಾಂಶಗಳನ್ನು ನಿಮಗೆ ಏನು ಮಾಡಿದ್ದಾರೆ ಕೇಳಿದರೆ. ನೆಕ್ಸ್ಟ್, ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ ಅಂತ ಕೇಳಿದರೆ. ಇವೆಲ್ಲ ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥದ್ದು, ನೀವು ಖಂಡಿತವಾಗಿ ಓದ್ಕೊಂಡು ಹೋಗಲೇಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು. ಇನ್ನು ರಾಮ ಲಕ್ಷ್ಮಣರನ್ನ ಶಬರಿ ಹೇಗೆ ಉಪಚರಿಸಿದಳು? ಸಿರಿಯು ರಾಜನಿಗೆ ಒಲಿದಾಗ ಆಗೋ ಅನಾಹುತಗಳು ಯಾವುವು? ವೃಷಭಾಂಕನು ಸುಕುಮಾರ ಸ್ವಾಮಿಗೆ ವ್ಯಾಧಿ ಇದೆ ಎಂದು ಹೇಳಲು ಕಾರಣ ಏನು? ಮುದುಕಿ ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ಆಡಿದ ಮಾತುಗಳೇನು? ಕವಿ ದೇರಾ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣ ಏನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ಏನು? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರ ಏನು? ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಲಾಸ್ಟ್, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು ಅನ್ನೋದು ಬಹು ನಿರೀಕ್ಷಿತವಾದ ಪ್ರಶ್ನೆನೇ ಇತ್ತು.
ಮುಂದೆ ಆತಿಥ್ಯ ಸ್ವೀಕರಿಸಿದ ರಾಮ ಲಕ್ಷ್ಮಣರು ಶಬರಿಗೆ ಏನು ಹೇಳಿದರು? ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣ ಏನು? ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯನವರು ಏನು ಹೇಳಿದ್ದಾರೆ? ಧರ್ಮಬುದ್ಧಿಗೆ ದುಷ್ಟಬುದ್ಧಿ ನೀಡಿದ ಸಲಹೆಗಳು ಯಾವುವು? ನಾಳಿನ ಕನಸನ್ನ ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು ಎಂದು ಕವಿ ಜಿ.ಎಸ್. ಶಿವರುದ್ರಪ್ಪನವರು ಹೇಳಿದ್ದಾರೆ. ಇನ್ನು ಪರಶುರಾಮನು ದ್ರೋಣರಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಡಲು ಕಾರಣ ಏನು? ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ಎಸ್ ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ನೆಕ್ಸ್ಟ್, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಪೈಗಳ ತಮ್ಮನ ಮದುವೆಯ ದಿನ, ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಏಕೆಂದರೆ ಅವೇ ಅವೇ ನಿಮಗೆ ರಿಪೀಟ್ ಅನಿಸ್ಬೋದು, ಬಟ್ ಅವು ಕ್ವಶನ್ಸ್ ಬಹಳ ಇಂಪಾರ್ಟೆಂಟ್ ಇದಾವೆ. ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು? ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಡಾಕ್ಟರ್ಗೆ ವಿಮಾನದ ಪೈಲಾಟ್ ಏನು ಹೇಳಿದನು? ಧರ್ಮಾಧಿಕರಣರು ವಟವೃಕ್ಷಕ್ಕೆ ಏನು ಹೇಳಿದರು? ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯ ಏನು? ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯ ಕೊಡಲು ಕಾರಣ ಏನು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಭಗತ್ ಸಿಂಗ್ ಹುತಾತ್ಮರಿಗೆ ಗೌರವ ಸಲ್ಲಿಸಿದ್ದು ಹೇಗೆ? ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನ ಏನೆಂದು ವಿನಂತಿಸಿಕೊಂಡರು ಅಂತಕ್ಕಂಥದ್ದಿತ್ತು. ಸೇಮ್ ಕ್ವಶನ್, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಿದ್ದವು? ಇನ್ನು ನಿಮಗೆ ಕವಿ ಸಾಹಿತಿಗಳ ಪರಿಚಯದ ಬಗ್ಗೆ ನಿಮಗೆ ಇವಾಗ ಡೌಟ್ ಇದೆ ನೋಡಿ. Sara Abubakar, G S Shivarudrappa most important ಇದ್ದಾವೆ. ನೆಕ್ಸ್ಟ್ ಈ ಕಡೆ ಕೊಟ್ಟಿದ್ದು ಪೂತಿ ನರಸಿಂಹಾಚಾರ, ರನ್ನ ಇದ್ದಾರೆ. ಒಬ್ರು ಆಧುನಿಕ ಕಾಲ ಬರ್ತಾರೆ, ಒಬ್ರು ಹಳಗನ್ನಡದು ಬರ್ತಾರೆ. ನೆಕ್ಸ್ಟ್ DS Jayappagowda Pampa ಇದ್ದಾರೆ. ಈ ಕಡೆ ಇರ್ತಕ್ಕಂಥದ್ದು ಪತ್ರಿಕೆಯಲ್ಲಿ ವಿಕೃ ಗೋಕಾಕ ಲಕ್ಷ್ಮೀಶನ ಬಗ್ಗೆ ಕೊಟ್ಟಿದ್ದಾರೆ. ಸೊ ಒಟ್ಟು 8ರ ಬಗ್ಗೆ ಕೊಟ್ಟಿದ್ದೀನಿ. ಎರಡರಲ್ಲಿನೂ ಕೂಡ ನಿಮಗೆ ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತಾವೆ ಅಂತ ಹೇಳ್ತಾ, ಸೊ ಒಟ್ಟಾರೆ ನಿಮಗೆ ಹೇಗನ್ಸಿತ್ತು ವಿದ್ಯಾರ್ಥಿಗಳೇ? ನಾನು ಈ ವಿಡಿಯೋದಲ್ಲಿ ನಿಮಗೆ ಎರಡಂಕಕ್ಕೆ ಬರ್ತಕ್ಕಂಥ 10 ಪ್ರಶ್ನೆಗಳು ಇಂಪಾರ್ಟೆಂಟ್ ನೆನಪಡಿ. ಸುಮಾರು 7-8 ಕ್ವಶನ್ಸ್ಗಳಾದರೂ ರಿಪೀಟ್ ಆಗ್ತಾವ. ಆಮೇಲೆ ಕವಿ ಸಾಹಿತಿಗಳ ಪರಿಚಯದಲ್ಲಿ 8 ಕೊಟ್ಟಿದ್ದೀನಿ, 2 ಬರ್ತದೆ, 2 ಬರದೇ ಇದ್ರೂ ಒಂದಾದರೂ ಖಂಡಿತವಾಗಿ ಬಂದೇ ಬರ್ತದೆ ಅಂತ ಮಾತನ್ನು ಹೇಳ್ತಾ, ಸೊ ಮತ್ತೆ ನಿಮಗೆ ಯಾವ ಎಷ್ಟು ಅಂಕದ ವಿಡಿಯೋಗಳು ಬೇಕು, ಅಲಂಕಾರ ಬೇಕು, ಛಂದಸ್ಸು ಬೇಕು, ಏನು ಬೇಕು ಅನ್ನೋದನ್ನು ನೀವು ನಮಗೆ ಕಮೆಂಟಲ್ಲಿ ಕೊಡಬೇಕು. ನೀವು ಕಮೆಂಟ್ ಕೊಟ್ಟಿದ್ರೆ ಮಾತ್ರ ನಮಗೆ ಬೇಗ ತಿಳಿಯುತ್ತೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ನಿಮ್ಮ ಲೈಕ್, ನಿಮ್ಮ ಶೇರ್ ನಮಗೆ ಬಹಳಷ್ಟು ಬೇಕು ಅಂತ ಹೇಳ್ತಾ.